ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದ ಭಾರತದಲ್ಲಿ ಈಗ ಲೋಕಸಭೆ ಚುನಾವಣೆ ಘೋಷಣೆಯಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳು ಯಾರು, ತಮ್ಮ ಯಾರನ್ನು ಕಣಕ್ಕಿಳಿಸ್ಬೇಕು, ಏನು ಮಾಡಬೇಕು ಅಂತೇಳಿ ಯೋಚನೆನ ಮಾಡ್ತಾಯಿದ್ದಾರೆ. ಜೊತೆಗೆ ತಂತ್ರಗಾರಿಕೆಯನ್ನು ಮಾಡ್ತಾಯಿದ್ದಾರೆ. ಬಹಳ ಮುಖ್ಯವಾಗಿ ಯಾವಾಗ ಮುಖ್ಯ ಚುನಾವಣಾಧಿಕಾರಿಗಳು ಪತ್ರಿಕಾಗೋಷ್ಠಿಯನ್ನು ಮಾಡಿ ಚುನಾವಣೆ ಇದೆ ಅಂತ ಘೋಷಣೆ ಮಾಡಿದ್ರು, ಆ ಕ್ಷಣದಿಂದಲೇ ಇಡೀ ದೇಶಾದ್ಯಂತ ನೀತಿ ಸಂಹಿತೆ ಸಹ ಜಾರಿಯಾಗಿದೆ. ನೀತಿ ಸಂಹಿತೆ ಯಾವ್ಯಾವ ಸ್ವರೂಪದಲ್ಲಿರುತ್ತೆ, ಹೇಗಿರುತ್ತೆ ಅಂತೇಳಿ ಈಗಾಗಲೇ ಭಾಳಷ್ಟು ಜನರಿಗೆ ಮಾಹಿತಿ ಇರ್ಬೋದು. ಆದರೂ ಸಹ ಕೆಲವೊಂದು ಸಂದರ್ಭದಲ್ಲಿ ಸಾರ್ವಜನಿಕರು ಈ ನೀತಿ ಸಂಹಿತೆ ಏನಾಗುತ್ತೆ ಬಿಡು ಅಂತ ಹೇಳಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭವೂ ಇದೆ. ಹಾಗಾಗಿ ಈ ನೀತಿ ಸಂಹಿತೆಯನ್ನು ಭಾರತದಲ್ಲಿ ಕಟ್ಟುನಿಟ್ಟಾಗಿ ಜಾರಿಗೆ ಮಾಡಿದರೆ ಮಾತ್ರ ಒಂದು ಸುಗಮವಾದ ಪಾರದರ್ಶಕವಾದ ಚುನಾವಣೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಜಾರಿ ಮಾಡಿದಂಥ ನೀತಿ ಸಂಹಿತೆ. ಇದರ ಒಂದು ಅನುಭವವನ್ನು shivamogga ದ ಸಾಹಸಿ ಹಾಗೂ ಸಾಮಾಜಿಕ ಕಾರ್ಯಕರ್ತರಾದಂಥ ಆ.ನಾ. ವಿಜೇಂದ್ರ ರಾವ್ ಅವರು ಒಂದು ಅನುಭವವನ್ನು ನಮ್ಮ ಮುಂದೆ ಹಂಚಿಕೊಳ್ಳಿದ್ದಾರೆ. ನೀತಿ ಸಂಹಿತೆ ಯಾವ ರೀತಿ ಕೆಲಸ ಮಾಡುತ್ತೆ, ಹೇಗಾಗುತ್ತೆ ಅಂತೇಳಿ ಸ್ವತಃ ಅವರೇ ಅನುಭವಿಸಿದ್ದು. ಅವರ ಮಗನ ಮದುವೆಗಾಗಿ ಅವರು ಬಟ್ಟೆಗಳನ್ನು ಖರೀದಿ ಮಾಡಲಿಕ್ಕಾಗಿ ಬೇರೆ ರಾಜ್ಯಕ್ಕೆ ತಮಿಳುನಾಡಿಗೆ ಹೋಗಿದ್ದರು. ಅಲ್ಲಿ ಏನಾಯಿತು ಅಂತೇಳಿ ಅವರಿಂದನೇ ಕೇಳೋಣ. ನಮಸ್ಕಾರ ವಿಜೇಂದ್ರ ಅವರೇ.
ನಮಸ್ಕಾರ ಸರ್.
ನಿಮ್ಮ ಮಗನ ಮದುವೆಗೆ ನೀವು ತಮಿಳುನಾಡಿಗೆ ಹೋಗಿದ್ರಿ. ನೀವು ಹೋದಂಥ ಸಂದರ್ಭ ಹೇಗಿತ್ತು, ಅಲ್ಲಿ ಏನು ಮಾಡಿದ್ರಿ?
ಸರ್, 16ನೇ ತಾರೀಕಿನ ಬೆಳಗ್ಗೆ ನಾನು ರೈಲಿನಲ್ಲಿ shivamogga ದಿಂದ ಬೆಂಗಳೂರಿಗೆ ಹೊರಟೆ. ನಾನು ಬೆಂಗಳೂರಿಂದ ಮತ್ತೆ ಸೇಲಮಿಗೆ, ಸೇಲಮಿಂದ ಈರೋಡಿಗೆ ರೈಲಲ್ಲೇ ಪ್ರಯಾಣ ಮಾಡಿದೆ. 7:30ಗೆ ನಾನು ಸೇಲಂ ತಲುಪಿದೆ. ಸೇಲಂ ಆವತ್ತು ನಿಜ ಹೇಳೋಕ್ಕಂದರೆ ಎಲೆಕ್ಷನಿಂದು ಕೋಡ್ ಆಫ್ ಕಂಡಕ್ಟ್ ಪ್ರಾರಂಭ ಆಗಿದೆ, ಬಟ್ ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಯಾಕೆಂದರೆ ನಾನು ಟ್ರೈನ್ ಜರ್ನಿ ಮಾಡ್ತಾಯಿದ್ದೆ. ಅವತ್ತು 16ನೇ ತಾರೀಕು ಸಾಯಂಕಾಲ ನಾನು ಬಟ್ಟೆ ಖರೀದಿ ಮಾಡಿದೆ. ರಾತ್ರಿ 7:30ರಿಂದ ಒಂದು 10 ಗಂಟೆ ತನಕ ಸುಮಾರು 40,000 ರೂಪಾಯಿದಷ್ಟು ವ್ಯಾಪಾರ ಮಾಡಿ ನನ್ನ ಸ್ನೇಹಿತರ ಮನೆಯಲ್ಲಿ ನಾನು ವಾಸ ಮಾಡಿದೆ ಅವತ್ತು ನೈಟು. ಬೆಳಗ್ಗೆ 7 ಗಂಟೆಗೆ ಟ್ರೈನ್ ಇತ್ತು ಸರ್, ಈರೋಡಿನಿಂದ ನೇರವಾಗಿ ಬೆಂಗಳೂರಿಗೆ 7 ಗಂಟೆಗೆ ಇತ್ತು. ನಾನು ಸ್ನೇಹಿತನ ಮನೇಲಿ ಕಾರಲ್ಲಿಂದ ನಾವು ಹೊರಟಾಗ 6:52 ನಮ್ಮ ಕಾರನ್ನು ತಪಾಸಣೆ ನಿಲ್ಲಿಸಿದ್ರು ಸರ್. ನಿಲ್ಲಿಸಿದಾಗ ಅವರಿಗೆ ಸೀರೆ ಸಿಕ್ತು.
ಎಲ್ಲಿ? ಈ ರೋಡ್ನಲ್ಲೇ ತಪಾಸಣೆ ಶುರು ಮಾಡೋದು.
ಈರೋಡಲ್ಲಿ ರೈಲ್ವೆ ಸ್ಟೇಷನ್ 3 ಕಿಲೋಮೀಟ್ರ್ ಮುಂಚೆ ಅಲ್ಲಿಗೆ ತಪಾಸಣೆಗೆ ನಾವು ಒಳಗಾದ್ವಿ. ಅವ್ರು ಹೇಳಿದರು ಇಷ್ಟೊಂದು 89 ಸೀರೆ ಆಶ್ಚರ್ಯ ಆಗುತ್ತೆ, ಮತ್ತು ಕ್ಯಾಶ್ ನನ್ನ ಹತ್ರ 35,000 ಇತ್ತು, ನನ್ನ ಹೆಂಡತಿ ಹತ್ರ 5,000 ಇತ್ತು. ಸರ್, ಇಷ್ಟೊಂದು ದುಡ್ಡಿದೆ, ನಾವು ಇದನ್ನು ಎಲೆಕ್ಷನ್ ಆಫೀಸಿಗೆ ಒಯ್ಯಲೇಬೇಕು ಅಂತ ಹೇಳಿದರು. ನಾನು ಮಗನ ಮದುವೆ ಲಗ್ನ ಪತ್ರಿಕೆ ಎಲ್ಲ ತೋರಿಸ್ದೆ, ಆದರೂ ಕೂಡ ಅವರು ತೊಗೊಂಡೋದ್ರು ಸರ್. ಅದನ್ನು ಅವರು ತೊಗೊಂಡೋಗಿ ಅಲ್ಲಿ ಎಲೆಕ್ಷನ್ ಆಫೀಸಲ್ಲಿ ಅದನ್ನು ಸೀಸ್ ಮಾಡಿಕೊಂಡು ನಮಗೆ ಒಂದು ನೋಟಿಸ್ ಕೊಟ್ಟರು ಅವರು, ಈ ಥರ ಹಿಂಗೆ.
ಈಗ ಆ ಸಂದರ್ಭದಲ್ಲಿ ನೀವು ನನ್ನ ಮಗನ ಮದುವೆಗಾಗಿ ಈ ಸೀರೆಗಳನ್ನು, ಬಟ್ಟೆಗಳನ್ನು ಪರ್ಚೇಸ್ ಮಾಡಿದ್ದೀನಿ, ಹಣ ನನ್ನ ಜೊತೆಗಿದೆ ಅಂತ ಹೇಳಿದಾಗ ಚುನಾವಣಾಧಿಕಾರಿಗಳ ಪ್ರತಿಕ್ರಿಯೆ ಹೇಗೆ?
ಸರ್, ಅವ್ರೇನು ಹೇಳಿದ್ರು, ನೀವು ಕೊಟ್ಟಿರ್ತಕ್ಕಂಥ ದಾಖಲೆಗಳು ಸಮರ್ಪಕವಾಗಿಲ್ಲ ಅಂದ್ಬಿಟ್ರು ಒಂದೇ ಸತಿಗೆ ನನಗೆ. ನಿಮ್ಮಲ್ಲಿ ನಾನು ನನ್ನ ಮಗನ ಮದುವೆಯ ಆಹ್ವಾನ ಪತ್ರಿಕೆ ಕೊಟ್ಟಿದ್ದೀನಿ, ಹಾಗೆ ಅವ್ರೇನು ಕೇಳ್ತಾರೆ ಅಂದರೆ ದುಡ್ಡು 40,000 ನಿಮ್ಗೆ ಎಲ್ಲಿಂದ ಬಂತು ಇವೆಲ್ಲ ಕೇಳಿದ್ರು. ಆ ತಕ್ಷಣ ಗಡಿಬಿಡಿ ನನಗೇನು ಉತ್ತರ ಹೇಳಿ ಗೊತ್ತಾಗಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಿಗೆ ಅವರು ಕರೆಸಿದ್ರು ಮತ್ತೆ, ನೋಡಿ ಇದು ನೀವು ಕೊಟ್ಟಿದ್ದು ಎಸ್ಟಿಮೇಟೆಡ್ ಕಾಪಿ, ಇದು ಬಿಲ್ಲಲ್ಲ, ಇದರಲ್ಲಿ GST number ಇಲ್ಲ, ಹಾಗಾಗಿ ಇದು ನಾವು ಸೀಲ್ ಮಾಡಲೇಬೇಕಾಗಿದೆ, ನೀವು GST bill ತಂದು ಕೊಟ್ಟು ಇದನ್ನು ತೊಗೊಂಡು ಹೋಗ್ಬೋದು ಅಂತ ನಮಗೆ ಹೇಳಿದರು.
ಆ ಕ್ಷಣ ನಾನೇನು ಮಾಡಿದೆ, ನಾನು ಯಾವ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದೆ ಅವನಿಗೆ ನಮ್ಮ ಫೋನ್ ನಂಬರ್ ಇತ್ತು. ಫೋನ್ ಮಾಡಿದಾಗ, ಸರ್ ಈಗ ನಿಮ್ಮದು ನೀವು ಎಸ್ಟಿಮೇಟೆಡ್ ಕಾಪಿ ಕೊಟ್ಟಿದ್ದೀರಿ, ಅದು ಒರಿಜಿನಲ್ ಬಿಲ್ ಬೇಕು, GST ಇರ್ತಕ್ಕಂಥ ತಂದು ಕೊಡಿದ್ವಿ. ಪಾಪ ಆತ 10 ನಿಮಿಷದಲ್ಲಿ ತೊಗೊಂಡು ಬಂದು ಕೊಟ್ಟ ಸರ್. ಅವನು ತಂದು ಕೊಟ್ಟ ಮೇಲೆ ನಾವು ಅದನ್ನು ಚುನಾವಣಾ ಅಧಿಕಾರಿಗಳು ಕೊಟ್ವಿ. ಅವ್ರು ಹೇಳಿದರು, ಇಲ್ಲ ಇದನ್ನು ನಾವು ಏನು ಈಗ ಕೊಡೋಕ್ಕೆ ಬರೋದಿಲ್ಲ, ನೀವು DC control ಆಫೀಸಿಗೆ ಹೋಗ್ಬೇಕು, ನೀವು ಕಲೆಕ್ಟರ್ ಆಫೀಸಿಗೆ, ಅಲ್ಲಿಂದ ತೊಗೋಬೇಕು ಅಂದರು. ಸರಿ ಆಯಿತು ಹೋಗ್ತೀವಿ, ಆದರೆ ಒಂದು ಕೆಲಸ, ನೀವು ಹಣ ಎಲ್ಲ ಸೀಸ್ ಮಾಡಿದಿರಲ್ಲ, ನಂದು ಅಷ್ಟು ಮಾಡಿದಿರಲ್ಲ, ನನಗೆ ಊಟಕ್ಕಿಲ್ಲ, ತಿಂಡಿಗಿಲ್ಲ, ನೀರು ಕುಡಿಲಿಕ್ಕೆ ದುಡ್ಡಿಲ್ಲ, ಸ್ವಲ್ಪ ದುಡ್ಡರ ಕೊಡಿ ನನಗೆ ಖರ್ಚಿಗೆ ಅಂದರೆ ಅವ್ರು ಯಾವ ಕಾರಣಕ್ಕೂ ನನಗೆ ಕೊಡೋಕ್ಕೆ ತಯಾರೇ ಇಲ್ಲ. ಅದನ್ನು ಏ ಹೋಗಿ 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 ಅಂತ ಕಳಿಸ್ಬಿಟ್ರು ಅವರು. ಕಡೆಗೆ ನಾನು ಹೊರಗಡೆ ಬಂದೆ ಸರ್, ನಾನು ಹೆಂಡತಿ ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಎಲ್ಲ ಪ್ರಶ್ನರು ಸೇರಿಕೊಂಡ್ರಲ್ಲಿ, ತಮಿಳ್ನಾಡಿನ ಎಲ್ಲ ಪ್ರಶ್ನರು ಬಂದರು. ಏನಾಯಿತು ಅಂತ ಕೇಳಿದರು. ನಾನು ಹೇಳಿದೆ, ಈಗ ನಡೆದಿದ್ದೆಲ್ಲ ಹೇಳಿದೆ. ಈ ಥರ ನನಗೆ ತಿಂಡಿಗೂ ದುಡ್ಡು ಕೊಡಲಿದಂಗೆ ಮಾಡಿದರೆ ಊಟಕ್ಕಿಲ್ಲ ತಿಂಡಿಗಿಲ್ಲ ಅಂದಾಗ ಸಹೃದಯ ಪ್ರಶ್ನರಲ್ಲಿ ಹೇಳಿದರು, ಸರ್ ನಿಮಗೆ ನೀರು ಕೊಡಬೇಕಾ, ಊಟಕ್ಕೆ ತಿಂಡಿ ದುಡ್ಡು ಕೊಡಬೇಕಾ ನಿಮಗೆ ಅಂತೆಲ್ಲ ಭಾಳ ಆತ್ಮೀಯತೆಯಿಂದ ಕೇಳಿದರು. ಬೇಡ, ನನ್ನ ಸ್ನೇಹಿತ ಇದ್ದಾನೆ ಪರವಾಗಿಲ್ಲ ಅಂತ ನಾನು ಹೇಳಿದೆ. ಬಟ್ ಅವ್ರು ಮಾಡಿದ್ದು ನನಗೆ ಏನೂ ಇದಿಲ್ಲ, ಬೇಜಾರಿಲ್ಲ, ಅವರು ತಪಾಸಣೆ ಮಾಡಿದ್ದು ತೊಗೊಂಡೋಗಿದ್ದು. ಆದರೆ ಊಟಕ್ಕೆ ದುಡ್ಡು ಇಲ್ಲದಷ್ಟನ್ನು ತೊಗೊಂಡು ಹೋಗಬೇಕು ಅಂತ ಏನಾರು ಚುನಾವಣೆ ನೀತಿ ಸಂಹಿತೆ ಹೇಳುತ್ತಾ, ಅದೊಂದು ಪ್ರಶ್ನೆ ಕಾಡ್ತಾ ಇದೆ.
ಅಲ್ಲ ವಿಜೇಂದ್ರ ಅವರೇ, ಈಗ ಚುನಾವಣಾಧಿಕಾರಿಗಳು shivamogga ದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿರೋದು ಮತ್ತು ಚುನಾವಣಾಧಿಕಾರಿಗಳು ಸೂಚನೆ ಕೊಟ್ಟಿರೋದೇನೆಂದರೆ ಪ್ರತಿಯೊಬ್ಬರೂ ಸಹ ತಮ್ಮ ಹತ್ರ 50,000 ರೂಪಾಯಿ ಹಣವನ್ನು ಇಟ್ಕೋಬೋದು, ಕ್ಯಾಶನ್ನು ಇಟ್ಕೋಬೋದು ಅಂತೇಳಿ. ಅದಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆದರೆ 10 ಲಕ್ಷ ಆದರೆ ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಹೇಳಬೇಕು, ಆ ಥರದಲ್ಲಿ ರೂಲ್ಸ್ ಇದೆ. ಆದರೆ 50,000 ರೂಪಾಯಿನ ತಮ್ಮ ಹತ್ರ ಇಟ್ಕೋಬೋದು ಅಂತೇಳಿ ಚುನಾವಣಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಇದನ್ನು ನೀವು ಅವ್ರಿಗೆ ಕ್ಲಾರಿಫೈ ಮಾಡಿದ್ರಾ?
ಸರ್, ನಾನು ಕ್ಲಾರಿಫೈ ಮಾಡಿದಾಗ ಅವ್ರೇನು ಹೇಳಿದ್ರು, ಮೊದಲನೇ ಫಸ್ಟ್ ಟೈಮ್ ಯಾರು ಸೀಸ್ ಮಾಡಿದಾರಲ್ಲ ನನ್ನ ಸ್ಕ್ವಾಡು, ಅವರು ನಂದೇ ಮೊದಲು ಕೇಸು ಸೀಸ್ ಮಾಡಿದ್ದು, ಇಡೀ ತಮಿಳ್ನಾಡಲ್ಲಿ ಫಸ್ಟ್ ಕೇಸ್ ನಂದೇ ಅದು ಈರೋಡಲ್ಲಿ. ಅವ್ರು ಹೇಳ್ತಾರೆ, ನಿಮಗೆ ದುಡ್ಡು ತೊಗೊಂಡೋಗಿ ಇಟ್ಕೊಂಡು ಸೀಸ್ ಮಾಡಿದರು. ನಾನು ಸೇಮ್ ಕ್ವಶನನ್ನು ಕಂಟ್ರೋಲ್ ಆಫೀಸಲ್ಲಿ AC ಅವ್ರಿಗೆ ಕೇಳಿದಾಗ ಅವರಂದರು, ಏನಿಲ್ಲ ಸರ್, ನಿಮಗೆ 50,000 ಎಲ್ಲಿಂದ ಬಂತು ಅಂತ ದಾಖಲೆ ಇದೆಯಾ ನಿಮ್ಮ ಹತ್ರ? 40,000 ರೂಪಾಯಿ ನೀವು ಬ್ಯಾಂಕಿಂದ ತೆಗೆದ್ರಾ? ಪಾಸ್ಬುಕ್ ತೋರಿಸಿ, ನಿಮ್ಮೆಲ್ಲ ಮೊಬೈಲಲ್ಲಿ ಇರ್ತದಲ್ಲ ಇವತ್ತು, ಯಾವ್ದಾದ್ರು ಒಂದು ದಾಖಲೆ ತೋರಿಸ್ಬಿಟ್ರೆ ಸಾಕು, ನಾವು ಬಿಟ್ಬಿಡ್ಬೋದಿತ್ತು ನಿಮಗೆ ಅದನ್ನು, ಇದು ಇಲ್ಲಿ ತರೋಂಥ ಅವಶ್ಯಕತೆಯೂ ಇರಲಿಲ್ಲ, ಇದಿಷ್ಟು ಸ್ಮಾಲ್ ಅಮೌಂಟು ಅಂತ ಹೇಳಿದರು. ಕಡೆಗೆ ನಿಜ ಹೇಳಬೇಕು ಅಂದರೆ ಅವ್ರು ತುಂಬ ಒಳ್ಳೆ ಮನುಷ್ಯರು, ಅವ್ರಿಗೆ ಗೊತ್ತಿತ್ತು ಇದೆಲ್ಲ ಜಿನ್ನಿನ ಕೇಸ್ ಅಂತ ಹೇಳಿದರು. ಇದು ಉಳಿತಾಯ ಖಾತೆಯಲ್ಲಿ ನನ್ನ ಮನೇಲಿ ಇತ್ತದು, ಉಳಿಸಿ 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 ಮಾಡಿದ ದುಡ್ಡನ್ನು ನಾನು ಇಟ್ಕೊಂಡಿದ್ದನ್ನು ತೊಗೊಂಡು ಬಂದಿನಿ ಅಂತ ಒಂದು ಸ್ಟೇಟ್ಮೆಂಟ್ ಬರ್ಕೊಟ್ಟು ತೊಗೊಂಡೋಗಿ ಅಂತೇಳಿ ನನಗೆ ಹೆಲ್ಪ್ ಮಾಡಿದ್ರು ನಮ್ಮೆಲ್ಲರೂ. ಇಷ್ಟು ಇದಕ್ಕೆಲ್ಲ ಹೆಲ್ಪ್ ಮಾಡಲಿಕ್ಕೆ ಕಾರಣ ಏನಂದರೆ, ನಮ್ಮ ತುಷಾರ್ ಗಿರಿನಾಥ್ರವರು ಎಲೆಕ್ಷನ್ ಕಮಿಷನರು ಕರ್ನಾಟಕದಲ್ಲಿ. ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ, ಸರ್ ಹಿಂಗಾಗಿದೆ ಅಂತ. ತುಂಬ ಜನ ಏನು ಹೇಳಿದ್ರು ಅಂದರೆ, ಇಷ್ಟು ಸಣ್ಣ ಅಮೌಂಟ್ ಹಿಡಿಯೋ ಅವಶ್ಯಕತೆಯೇ ಇರಲಿಲ್ಲ ಅದು. ಅಂದರೆ ಅವರಿಗೆ ಬಹುಶಃ ಇದು ನನ್ನ ಫಸ್ಟ್ ಕೇಸ್ ಆದ್ದರಿಂದ ಅವ್ರಿಗೂ ಏನೋ ಅನುಭವ ಇಲ್ಲದೇ ಇರಬೇಕು ಹಿಡಿದವರಿಗೆ. ಕಡೆಗೆ ಅದನ್ನು DC ಆಫೀಸಲ್ಲಿ DC ಅವರ PA ಅವರು ತುಂಬ ಗುರುನಾಥ್ ಅಂತೇಳಿ ಭಾಳ ಮುತುವರ್ಜಿ ವಹಿಸ್ಕೊಂಡು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಬಂದು ಅದನ್ನು ಮಾಡಿ ಬಿಟ್ಟುಕೊಟ್ಟು ಕಳಿಸಿದ್ರು ಸರ್. ಆಮೇಲೆ ಅದು
ಈಗ ಸೀರೆಯನ್ನು ಮತ್ತು ಹಣವನ್ನು ಸೀಸ್ ಮಾಡಿದ ಮೇಲೆ ಮತ್ತು ರಿಲೀಸ್ ಮಾಡೋವರೆಗೂ ಒಟ್ಟು ಎಷ್ಟು ಅವಧಿ ಅವರ ವಶದಲ್ಲಿತ್ತು?
ಬೆಳಗ್ಗೆ 6:52 ತಪಾಸಣೆ ಶುರು ಮಾಡಿದ್ದು ಮೇಲಿಂದ ಹಿಡಿದು ಮರುದಿನ ಮಧ್ಯಾಹ್ನ ಅವ್ರು 12:10 ನಂಗೆ ರಿಲೀಸ್ ಆರ್ಡರ್ ಕೊಟ್ಟರು ಕಲೆಕ್ಟರ್ ಆಫೀಸಲ್ಲಿ. ಅಲ್ಲಿ ಕಲೆಕ್ಟರ್ ಆಫೀಸ್ ಅಂತ ಕರೀತಾರೆ. ಅಲ್ಲಿಂದ ಮತ್ತೆ ವಾಪಸ್ಸು ನಾನು ಆ ಚುನಾವಣೆ ಆಫೀಸಿಗೆ ಬರಬೇಕು. ಅಲ್ಲಿಗೆ ಬಂದು ನನಗೆ ಈ ಪ್ರೊಸೆಸ್ ಮುಗಿದ ಮಧ್ಯಾಹ್ನ 2:30 ಆಯಿತು ಸರ್. ಅದು ಟೋಟಲ್. ಅಲ್ಲಿ ತನಕ 2 ಸತಿ ಅಲ್ಲಿ ಆಫೀಸಿಗೆ ಓಡಾಡಬೇಕಾಯ್ತು ನಾವು. ಅದು ನಮಗೆ ಇನ್ಫ್ಲುಯೆನ್ಸ್ ಇದ್ದು ಪರಿಚಯ ಇದ್ದಿದ್ದಕ್ಕೆ ಎಲ್ಲದಕ್ಕೆ ಇಷ್ಟ ಆಯ್ತು. ಇಲ್ಲಾಂದರೆ ವಾರಗಟ್ಟಲೆ ಅಲ್ಲಿ ಅಲ್ಸಾಸ್ಬಿಡ್ತಾರೆ ಅವರು.
ಈಗ ನೀವು ಇಡೀ ಇದರಲ್ಲಿ ಭಾಳ ಮುಖ್ಯವಾಗಿ ಎರಡು ಪ್ರಸಂಗ ಇದೆ, ಅಂದರೆ ನಿಮ್ಮಿಂದ ಆಗಿರೋ ಲ್ಯಾಪ್ಸ್ಗಳು. ಒಂದು ಏನಂದರೆ, ನೀವು ಖರೀದಿ ಮಾಡಿದಾಗ ನಿಮ್ಮ ಹತ್ರ GST bill ಇದ್ದಿಲ್ಲ, ಎಸ್ಟಿಮೇಷನ್ ಕಾಪಿ ಮಾತ್ರ ಇತ್ತು ಅಂತ ಅನ್ನೋದೊಂದು.
ಹೌದು, ಎಷ್ಟು ಹೌದು ಹೌದು
ಮತ್ತು ನಿಮ್ಮ ಹತ್ರ ಏನು ಕ್ಯಾಶ್ ಇತ್ತು ಅದಕ್ಕೆ ನಿಮ್ಮ ಹತ್ರ ದಾಖಲೆಗಳಿದ್ದಿಲ್ಲ ಅಂತೇಳಿ.
ದಾಖಲೆ ಇಲ್ಲ
ಇವು ಎಷ್ಟು ಮುಖ್ಯ ಅಂಥೇಳಿ ಸಾರ್ವಜನಿಕರಿಗೆ ಅಷ್ಟು ಅವೇರ್ನೆಸ್ ಇದೆ ಅಂತ ಹೇಳ್ತಾರೆ, ಅದು ಗೊತ್ತಾಗಬೇಕಲ್ವ ಜನರಿಗೆ.
ಸರ್. ಈಗ ಎಲೆಕ್ಷನ್ ಮುಗಿಯೋ ತನಕನೂ ಕೂಡ ನಾವೇನೇ ದುಡ್ಡು ತೊಗೊಂಡೋದ್ರೂ ಕೂಡ ನಾವು ಡಿಜಿಟಲ್ ಅಂದರೆ ಈ ಪ್ಲಾಸ್ಟಿಕ್ ಕಾರ್ಡ್ ಅಂತ ಹೇಳ್ತಾರಲ್ಲ, ಈ ATM card, credit card, ಆ ಥರದ್ದು ಏನೇ ನಾವು ಮಾಡಿದ್ರು ಕೂಡ ಎಲ್ಲ ದಾಖಲೆಗಳಿರ್ತದೆ. ಸೊ ಈ ಬ್ಯಾಂಕಲ್ಲಿ ವ್ಯವಹಾರ ಮಾಡಿದಾಗ ಏನಾಗುತ್ತೆ, ಪಾಸ್ಬುಕ್ಕಲ್ಲಿ ಎಂಟ್ರಿ ಇರ್ತದೆ. ನಾವೇನಾದ್ರು ಏನೇ ವ್ಯವಸ್ಥೆ ದುಡ್ಡು ತೆಗೆದ್ರೆ ಎಲ್ಲಿಂದ ತೆಗೆದೀವಿ, ಬ್ಯಾಂಕ್ ಕೆನರಾ ಬ್ಯಾಂಕಿಂದ ತೆಗೆದಿವೋ, ಸಿಂಡಿಕೇಟ್ ಬ್ಯಾಂಕ್ ತೆಗೆದಿವೋ, ಅವ್ರಿಗೆ ಹೇಳಿದರೆ ಅದು ಅಲ್ಲಿ ಅಕೌಂಟ್ ಇರ್ತದೆ, ಅಲ್ಲಿ ಅಮೌಂಟ್ ಇರ್ತದೆ. ಸೊ ಅವಾಗ ಅವ್ರು ಏನೂ ಮಾಡೋದಿಲ್ಲ ಸರ್ ಅವರು. ಸೊ ಈಗೇನಾಗುತ್ತೆ, ಅವರಿಗೆ ಅನಾಮತ ಕ್ಯಾಶ್ ಇಟ್ಕೊಂಡಿದ್ದೀವಿ ಅಂತ ಆಗ್ಬಿಡ್ತದೆ ಅದನ್ನು. ಸೊ ಅದಕ್ಕೆ ಪಬ್ಲಿಕ್ಕಿಗೆ ನಾನು ಹೇಳೋದು, ನೀವೆಲ್ಲ ಕ್ಯಾಶ್ ತೊಗೊಂಡು ಎಷ್ಟೇ ತೊಗೊಂಡೋಗಿ, 50,000 1 ಲಕ್ಷ ಏನೇ ತೊಗೊಂಡೋದ್ರು ಅದು ಎಲ್ಲಿಂದ ಬಂತು ಅಂತಕ್ಕಂಥ ಒಂದು ಮಾಹಿತಿನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ, ನಾವು ಅದಕ್ಕೆ ಆ ಕಿರಿಕಿರಿ ಒಳಪಡಬೇಕಾಗತ್ತೆ. ಉದಾಹರಣೆ ನಾನೇ ಈಗ ನನಗೇನೋ ಒಂದು ಸ್ವಲ್ಪ ಇನ್ಫ್ಲುಯೆನ್ಸ್ ಇತ್ತು, ಪರವಾಗಿಲ್ಲ, ಅವೆಲ್ಲ ನಡೆದೋಯ್ತು. ಇಲ್ಲಾಂದರೆ ತುಂಬ ಅದನ್ನು ದೊಡ್ಡ ಇಶ್ಯೂ ಮಾಡೋರು ಅದನ್ನು.
ಈಗ ನಿಮ್ಮ ಅನುಭವದಲ್ಲಿ ಒಟ್ಟು ನಮ್ಮ ಚುನಾವಣೆ ವ್ಯವಸ್ಥೆ ಏನಿದೆ, ನೀತಿ ಸಂಹಿತೆ ಜಾರಿಯಾಗಿರ್ಬೋದು, ಪಾರದರ್ಶಕವಾದ ಚುನಾವಣೆ, ಒಂದು ಸುಗಮವಾದ ಚುನಾವಣೆ ಮಾಡಬೇಕು ಅಂತೇಳಿ ಇಡೀ ಭಾರತದಲ್ಲಿ ಮಾಡತಕ್ಕಂಥ ವ್ಯವಸ್ಥೆ ಏನಿದೆ, ಈಗ ನಿಮ್ಮ ಅನುಭವದ ನಂತರ ನಿಮಗೆ ಈ ವ್ಯವಸ್ಥೆ ಬಗ್ಗೆ, ಒಟ್ಟಾರೆ ಚುನಾವಣೆ ವ್ಯವಸ್ಥೆ ಬಗ್ಗೆ ಏನನ್ಸುತ್ತೆ?
ಸರ್, ಇವರು ಮಾಡಿರ್ತಕ್ಕಂಥದ್ದೆಲ್ಲ ಒಂದು ತುಂಬ ಉತ್ತಮವಾದ ಕೆಲಸ ಮಾಡ್ತಾಯಿದ್ದಾರೆ, ವ್ಯವಸ್ಥಿತ ನಡಿಬೇಕು ಅಂತೇಳಿ. ಆದರೆ ಕೆಳಗಿನ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿಗಳನ್ನು ಕೊಟ್ಟಿಲ್ಲ ಅಂತ ಕಾಣುತ್ತೆ. ಇವರು ತಪಾಸಣೆ ವೇಳೆ ಅವ್ರು ನಡ್ಸ್ಕೊಂಬ ರೀತಿ ಇದೆಯಲ್ಲ, ಅವರು ನಮ್ಮನ್ನು ಕಳ್ಳರಂಗೆ ನೋಡ್ತಾರೆ. ಏನು ನಮ್ಮ ಬಟ್ಟೆಗಳೆಲ್ಲ ಕಿತ್ತು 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 ಹಾಕಿ ಏನು ಎಷ್ಟು ಒಂಥರ ರಾಬರಿಗಳು ಮಾಡಿರ್ತಲ್ಲ ಆ ಥರದವ್ರಿಗೆ ಮಾಡಿರ್ತಾರೆ. ನಾನೊಬ್ಬ ನಾಗರಿಕ, ನಾನೊಬ್ಬ ಟ್ಯಾಕ್ಸ್ ಪೇಯರು, ನಂದು ದುಡ್ಡಲ್ಲಿ ನಾನು ಬಟ್ಟೆ ತೊಗೊಂಡು ನಾನು ಹೋಗ್ತಾ ಇದ್ದೀನಿ ಅಷ್ಟು ನನಗೊಂದು ಗೌರವ ಇಲ್ಲ. ಅವ್ರ ಆಫೀಸ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಬ ಸ್ಥಿತಿ ನಮಗಿದೆ. ಇವೆಲ್ಲ ಒಳ್ಳೇದಲ್ಲ ಅಂತ ನನ್ನ ಭಾವನೆ. ಅವರು ಕಳ್ಳರಾಗಿದ್ದರೆ ಸುಳ್ಳರಾಗಿದ್ದರೆ ಅದು ಮುಂದಿನ ಪ್ರಶ್ನೆ. ಅದು ಚುನಾವಣೆಯ ಅಧಿಕಾರಿಗಳು ತಮ್ಮ ಕೆಳಗಿನ ಅಧಿಕಾರಿಗಳಿಗೆ ನಮ್ಮನ್ನು ಜಪ್ತಿ ಮಾಡಿರ್ತಕ್ಕಂಥವ್ರು ಕಳ್ಳರಲ್ಲ, ಅವರೊಬ್ಬ ಪ್ರಜ್ಞಾವಂತ ನಾಗರಿಕರು ಎಂಬ ಮನೋಭಾವನೆಯಲ್ಲಿ ಇಟ್ಕೊಂಡ್ರೆ ಮಾತ್ರ ಒಳ್ಳೆಯದಾಗತ್ತದು. ಈ ಮನೋಭಾವನೆ ಆ ಕೆಳಗಿನ ಅಧಿಕಾರಿಗಳು ಒಬ್ಬರಲ್ಲೂ ಕಾಣಲಿಲ್ಲ ಸರ್, ಒಬ್ಬರಲ್ಲೂ ಕಾಣಲಿಲ್ಲ ನಾನು. ಆದರೂ ಸುಮ್ಮನೆ ಯಾಕೆಂದರೆ ಪರರಾಜ್ಯಕ್ಕೆ ಹೋಗಿದ್ದೀನಿ, ನನಗೆ ಭಾಷೆ ಬರೋದಿಲ್ಲ, ನಮಗೆ ಆ ತಮಿಳು ಭಾಷೆ ನಮಗೆ ಬರೋದಿಲ್ಲ, ಅವರಿಗೆ ಬೇರೆ ಭಾಷೆ ಅರ್ಥ ಆಗೋದಿಲ್ಲ, ಇಂಗ್ಲೀಷೇ ಅರ್ಥ ಆಗೋದಿಲ್ಲ ಹಿಡಿದವರಿಗೆ. ನನ್ನ ಜೊತೆಗೆ ಒಬ್ಬ ತಮಿಳ್ನವನು ಇದ್ದಿದ್ದಕ್ಕೆ, ನನ್ನ ಫ್ರೆಂಡ್ ಇದ್ದಿದ್ದಕ್ಕೆ ನಾನು ಬಚಾವಾದೆ, ಇಲ್ಲಾಂದರೆ ಯದ್ವಾ ತದ್ವಾ ಮಾಡ್ತಾರೆ. ಎರಡನೇದಾಗಿ ಅವರು ಒಂದು ಆಧಾರ್ ಕಾರ್ಡನ್ನು ಚೆಕ್ ಮಾಡ್ತಾರೆ. ನಾನು ಆಧಾರ್ ಕಾರ್ಡ್ ಡೇಟನ್ನು ಹೇಳ್ತೀನಿ, ಸರಿಯಾಗಿ ಹೇಳಿದೆ. ನನ್ನ ಹೆಂಡತಿ ತಪ್ಪು ಹೇಳಿದ್ಲು. ಯಾಕೆಂದರೆ ಎರಡು ಥರ ಬರ್ತದೆ, ಶಾಲೆಗೆ ಸೇರಿಸ್ಬೇಕಾದ್ರೆ ಒಂದು ಡೇಟ್ ಇರ್ತದೆ, ಆಧಾರ್ ಕಾರ್ಡ್ ಒಂದು ಡೇಟ್ ಇರ್ತದೆ. ಅವಳು ಶಾಲೆಗೆ ಸೇರಿಸಿ ಡೇಟ್ ಹೇಳ್ಬಿಟ್ಲು, ಓ ಇದು ಭಾಳ ದೊಡ್ಡ ಅಪರಾಧ ಅನ್ನೋ ರೀತಿಯಲ್ಲಿ ಮಾತಾಡ್ಬಿಟ್ಟಿದ್ದಾರೆ ಸರ್. ಅದನ್ನು ನಾವು ತಪ್ಪು ಮಾಹಿತಿ ಕೊಟ್ಟಿದ್ದು ಹಾಗೆ ಬರೆದಾರೆ ಅವರು, ಪೇಪರ್ಲಿ ಹಾಗೆ ಬಂದಿದೆ, ಇವರು ಕೇಳಿದ್ದಕ್ಕೆ ಸಮರ್ಪಕವಾದ ಉತ್ತರ ಕೊಟ್ಟಿಲ್ಲ ಅಂತ. ಇವೆಲ್ಲ ದೊಡ್ಡ ಇಶ್ಯೂನ ಸರ್ ಹಂಗಾರೆ ಇದು ಹೇಳಿ. ಆಧಾರ್ ಕಾರ್ಡಲ್ಲಿ ಫೋಟೋ ಇದೆ, ಅವಳ ಹೆಸರಿದೆ, ಎಲ್ಲವೂ ಇದೆ. ಡೇಟ್ ಆಫ್ ಬರ್ತ್ ಹೇಳಿದ ತಪ್ಪು ಹೇಳಿದ್ದಕ್ಕೆ ಎಷ್ಟು ಜನಕ್ಕೆ ಡೇಟ್ ಆಫ್ ಬರ್ತ್ ಜ್ಞಾಪಕ ಇದೆ? ನನ್ನ ಹೆಂಡತಿ ಇವತ್ತಿಗೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿಲ್ಲ ಅವಳು.
ಸೊ ಇದೆಲ್ಲ ಸಂಗತಿ ಅಲ್ಲ ಅಂತ ನನ್ನ ಭಾವನೆ.
ಅಂದರೆ ಈ ಹಿರಿಯ ಅಧಿಕಾರಿಗಳಿಂದ ಸ್ಪಂದನೆ ಸಿಕ್ತು ನಿಮಗೆ?
ಹಿರಿಯ ಅಧಿಕಾರಿಗಳಿಂದ ವೆರಿ ಗುಡ್, ಒಳ್ಳೆ ಸಜೆಷನ್ ಸಿಕ್ತು, ಅವರೇ ಮಾಹಿತಿ ಕೊಟ್ಟರು ಹಿಂಗೆ ಹಿಂಗೆ ಮಾಡಬೇಕು ಅಂತ. ಆದರೆ ಕೆಳಗಿನ ಅಧಿಕಾರಿಗಳಿಗೆ ಯಾವ ಮಾಹಿತಿಗಳು ಇಲ್ಲ ಅವರಿಗೆ. ಬಹುಶಃ ನಾನು ಹೇಳಿದ್ನಲ್ಲ, ಫಸ್ಟ್ ಕೇಸ್ ನಂದೇ ಆಗಿದ್ದರಿಂದ ಅದು ಅವರಿಗೆ ಈ ಥರ ಇರ್ಬೋದು ಏನೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ ಸರ್, ನಾನೊಬ್ಬನಿಗೆ ಅಲ್ಲ, ನಾನು ಆದಮೇಲೆ 2 ಜನ ಬಂದಿದ್ದರು ಅಲ್ಲಿ. ಅವರಿಗೆ ಯಾವುದೇ ಕಾರಣ ಇದರಿಂದಲೂ ಕೂಡ ಅವರು ನಾಗರಿಕರನ್ನ ನೋಡ್ಕೊಂಡ ರೀತಿಯಲ್ಲಿ ಅವ್ರು ನೋಡ್ಕೊಂಡಿಲ್ಲ ಸರ್. ಒಬ್ಬ ಕಳ್ಳರನ್ನ ಹಿಡಿದಿದ್ದೀವಿ ನಾವು ಒಂದು ರೀತಿಯಲ್ಲಿ ನೋಡಿದ್ದಾರೆ. ಅದು ಬಹಳ ದುಃಖಕರವಾದ ಸಂಗತಿ ನನಗೆ.
ಇದು ಆನಾ ವಿಜೇಂದ್ರ ಅವ್ರ ಮಾತು. ಚುನಾವಣಾ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಜೊತೆಗೆ ಅಧಿಕಾರಿಗಳ ಸ್ಪಂದನೆಯನ್ನು ಸಹ ಅವರು ಯಾವ ರೀತಿ ಇತ್ತು ಅಂತ ಹೇಳಿದ್ದಾರೆ. ಆದರೆ ಅಂಥ ಸಂದರ್ಭದಲ್ಲಿ ಯಾರು ಬಿಡಬೇಕು, ಯಾರು ಮಾಡಬೇಕು, ಅವ್ರಿಗೂ ಸಹ ಪರ್ಸನಲ್ಲಾಗಿ ಎಷ್ಟು ಕಾಂಟ್ಯಾಕ್ಟ್ ಇರುತ್ತೋ ಏನೋ ಪರಿಚಯ ಇರುತ್ತೋ, ಈ ಎಲ್ಲ ಕಾರಣದಿಂದ ಅವರು ತಮ್ಮ ಅನುಭವವನ್ನು ಇಲ್ಲಿ ಹೇಗೆ ನಡೀತು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಆದರೆ ಭಾಳ ಮುಖ್ಯವಾಗಿ ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಸಹ ನೀತಿ ಸಂಹಿತೆಯನ್ನು ಪಾಲನೆ ಮಾಡಬೇಕು. ದುಡ್ಡನ್ನು ಇಟ್ಕೊಂಡಿದ್ರು ಸಹ ಅದಕ್ಕೆ ಎಲ್ಲಿಂದ ಬಂತು ನಿಮಗೆ ಆ ಹಣ ಅನ್ನುವ ಒಂದು ದಾಖಲೆ ನಿಮ್ಮ ಹತ್ರ ಇರಬೇಕು. ಮತ್ತು ನೀವು ಖರೀದಿ ಮಾಡಿದ್ರೂ ಸಹ ಅದಕ್ಕೆ ಒಂದು GST bill ಇರಬೇಕು. ಮತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಒಂದು E-way bill ಇರುತ್ತೆ, ಅದು ಸಹ ನಿಮ್ಮ ಜೊತೆಗಿರಬೇಕು. ಈ ಎಚ್ಚರಿಕೆಯನ್ನು ತೆಗೆದುಕೊಂಡ್ರೆ ಚುನಾವಣಾಧಿಕಾರಿಗಳು ನಿಮ್ಮಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಜಪ್ತಿ ಮಾಡಿದರೂ ಸಹ ನೀವು ಅದನ್ನು ಬಿಡಿಸ್ಕೊಂಡು ಬರ್ಬೋದು. ಇಲ್ಲ ಅಂತಂದರೆ ಆ ಮೊತ್ತಕ್ಕೆ ಅಥವಾ ಆ ವಸ್ತುವಿಗೆ ನೀವು ದಾಖಲೆ ಕೊಡೋವರೆಗೂ ಸಹ ನೀವು ಅದನ್ನು ಬಿಡಿಸೋಕ್ಕಾಗಲ್ಲ ಅನ್ನೋದು ಆನಾ ವಿಜೇಂದ್ರ ಅವರ ಈ ಅನುಭವದಿಂದ ಕಂಡುಕೊಂಡಂಥ ಒಂದು ಸತ್ಯ ಆಗಿದೆ. ಕ್ಯಾಮರಾ ಪರ್ಸನ್ ಕೋಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.